ಸುಕ್ಕೂರ್ ಸೇನಾ ನೆಲೆ ಮೇಲೆ ಭಾರತ ದಾಳಿಯನ್ನು ಮಾಡಿದೆ. republic Kannada ದಲ್ಲಿ ದಾಳಿ ಮಾಡಿರುವಂತಹ ದೃಶ್ಯ ಕೂಡ ಈಗ ಲಭ್ಯ ಆಗಿದೆ. ಪಾಕ್ನ ಸುಕ್ಕೂರ್ ಸೇನಾ ನೆಲೆ ಇದು. ಇಲ್ಲಿ ಭಾರತ ದಾಳಿ ಮಾಡಿರುವಂಥದ್ದು. ಇಲ್ಲಿ ಬಹಳ ಪ್ರಮುಖವಾದಂಥ ನಗರ ಇದು, ಈ ಸುಕ್ಕೂರ್ ಎನ್ನುವಂಥದ್ದು ಪಾಕಿಸ್ತಾನದಲ್ಲಿ ಇರುವಂಥದ್ದು. ಇಂಡೀಸ್ ನದಿಯ ದಡದಲ್ಲಿರುವಂಥ ಸುಕ್ಕೂರ್ ಇದು.
ಸಕ್ಕರ್ ಏರ್ಪೋರ್ಟ್ ते स्ट्राइक वा।
ಸೊ ಇಂಡೀಸ್ ನದಿ ದಡದಲ್ಲಿರುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಪಾಕಿಸ್ತಾನದಲ್ಲಿ. ಸೊ ಮಹಾನಗರ ಕೂಡ ಇದು.
बचत थी वा।
ಸೊ ಇಲ್ಲಿ ದಾಳಿಯನ್ನು ಮಾಡಿದೆ ಭಾರತ.
दर दरिया पूरा घर लुड़िया।
ಆ ದೃಶ್ಯ ಕೂಡ ನಿಮಗೆ ನೋಡ್ತಾ ಇರ್ಬೋದು ಟಿವಿ ಸ್ಕ್ರೀನ್ ಮೇಲೆ, ಯಾವ ರೀತಿಯಾಗಿ ಅಲ್ಲಿ ಹೊಡೆದು ಹಾಕಿದೆ ಅಂತ. ವಾಣಿಜ್ಯ ವ್ಯವಹಾರ ಎಲ್ಲವೂ ಕೂಡ ಈಗ ಕಂಪ್ಲೀಟ್ ಆಗಿ ಧ್ವಂಸ ಆಗಿ ಹೋಗಿದೆ.
सखर एयरपोर्ट।
ಈ ಬಗ್ಗೆ ಮಾತನಾಡ್ತಾರೆ ನಮ್ಮ ಜೊತೆ ಇದ್ದಾರೆ ಶ್ಯಾಮ್ ಸುಂದರ್ ಅವರು, ನಿವೃತ್ತ ಕರ್ನಲ್ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ಈಗ PV ಹರಿ ಅವರು ಕೂಡ ಕರ್ನಲ್, ನಿವೃತ್ತ ಸೇನಾಧಿಕಾರಿಯವರು, ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ನಾನು ಮತ್ತೆ ಮಾತಾಡ್ತೀನಿ. ಈಗ ಶ್ಯಾಮ್ ಸುಂದರ್ ಸರ್, ನಮಸ್ಕಾರ.
ಹೇಳಿ
ಸರ್, ಈಗ ಸುಕ್ಕೂರಲ್ಲೂ ಕೂಡ ಅಟ್ಯಾಕ್ ಮಾಡಿದೆ ಭಾರತೀಯ ಸೇನೆಯವರು. ಜೊತೆಗೀಗ ಬಹಳಷ್ಟು ವಾಣಿಜ್ಯ ನಗರಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇರುವಂಥದ್ದು. ಜೊತೆಗೆ ಪಾಕಿಸ್ತಾನದವರು ಕೂಡ ಒಂದು 25 ನಗರಗಳನ್ನ ಫೈಂಡ್ ಔಟ್ ಮಾಡಿ ಇಟ್ಕೊಂಡು ಹೊಡಿಬೇಕಂತ ಕಾಯ್ತಾ ಕೂತಿದ್ದಾರೆ. ಬಟ್ ಅಲ್ಲಿ ನಮ್ಮ ಬೇಹುಗಾರಿಕೆಯವರು ಕೂಡ ಅವರಿಗೆ ಅದನ್ನ ಪ್ರಯತ್ನವನ್ನ ವಿಫಲಗೊಳಿಸಿದ್ದಾರೆ. ಇಂಥ ಸಂದರ್ಭದಲ್ಲೂ ಕೂಡ ಈ IMF ಈ ಉಗ್ರ ಸಂಘಟನೆಗೆ ಸಾಲ ಕೊಡ್ತಲ್ಲ ಸರ್?
ಈ IMFನವರು ಸಾಲ ಕೊಡ್ತಾರೆ ಇಲ್ವೋ ಅನ್ನೋದಕ್ಕಿಂತ ಅವ್ರು ಕೊಟ್ಟಿದ್ದ ಸಾಲನೇ ಇವ್ರು ಹೇಗೆ ಉಪಯೋಗಿಸ್ಕೋತಾರೆ ಅನ್ನೋದು ಮುಖ್ಯ.
ಹಾ ಹಾ
ಆದ್ರಿಂದ ಅವರು ಕೊಟ್ರುವೆ ಕೆಲವು ರೈಡರ್ ಇಟ್ಟು ನೋಡಿ ಈ ದುಡ್ಡನ್ನ ಇದಕ್ ಮಾತ್ರ ಉಪಯೋಗಿಸ್ಬೇಕು ಅಂತ ಕೊಡ್ತಾರೆ, ಅದು ಇವ್ರ ಕೈಲಿ ಆಗೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಕಂತಿನಲ್ಲಿ ಕೊಡ್ತಾರೆ, ಒಟ್ಟಿಗೆ ಅವ್ರು ಕೇಳಿದಷ್ಟು ಕೊಡೋದಿಲ್ಲ.
ಹ್ಮ್
ಕಂತಿನಲ್ಲಿ ಕೊಟ್ಟಾಗ ಒಂದ್ ಕಂತು ಕೊಡಬಹುದು, ಅದನ್ನ ಇವರು ದುರುಪಯೋಗ ಪಡಿಸ್ಕೊಂಡ್ರೆ ಮುಂದೆ ನಿಂತೋಗುತ್ತೆ.
ಹ್ಮ್ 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 ಹ್ಮ್
ಒಂದ್ಸರಿ ನಿಂತ್ರೆ ನಿಂತ ಹಾಗೇನೆ. ಸೊ ಅದು ಒಂದು.
ಹ್ಮ್
ಇನ್ನೊಂದು, ನಾವು ವಾಣಿಜ್ಯ ಪ್ರದೇಶದ ಮೇಲೆ ಅಟ್ಯಾಕ್ ಮಾಡ್ತಾ ಇಲ್ಲ.
ಹ್ಮ್
ಇನ್ನು ನಾವು ಮಿಲಿಟರಿ ಇನ್ಸ್ಟಲೇಷನ್ಸ್, ಏರ್ ಬೇಸು, ಅಮ್ಯುನಿಷನ್ ಇದು ಅಂತದ್ರ ಮೇಲೆ ಮಾತ್ರ ನಾವು ಕ್ಷಿಪಣಿ ಪ್ರಯೋಗ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಆಕ್ಚುಲಿ ಒಂದು ಪ್ರತಿಕ್ರಿಯೆ ಮಾಡ್ತಾ ಇದ್ವಿ ಹೊರತು ನಾವಾಗಿ ಹೋಗಿ ಏನು ಮಾಡ್ತಾ ಇಲ್ಲ.
ಸರ್, ಈಗ ಪಾಕಿಸ್ತಾನಕ್ಕೆ ಇಷ್ಟೊಂದು ಬಂಡ ಧೈರ್ಯ ಹೇಗೆ ಅಂತ? ಈಗ ಕೈಯಲ್ಲಾಗದೆ ಇರೋರು ಮೈಯೆಲ್ಲ ಪರ್ಚ್ಕೊಂಡೊಂದು ತರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೆ ಮಾತನಾಡ್ತೀನಿ ಶ್ಯಾಮ್ ಸುಂದರ್ ಸರ್, ಇನ್ನು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಎರಡು ದೇಶಗಳು ಶಾಂತಿ ಕಾಯ್ದುಕೊಳ್ಳುವಂತೆ ಮನವಿಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇರುವಂಥದ್ದು. ಜೊತೆಗೆ ಚೀನಾ ರಾಯಭಾರಿ ಕಚೇರಿಯಿಂದ ಸಂದೇಶ. ನೋಡಿ, ಚೀನಾ ರಾಯಭಾರಿ ಕಚೇರಿಯಿಂದ ಸಂದೇಶ ಇದು. ಭಾರತ ಹಾಗೆ ಪಾಕ್ ಕದನಕ್ಕೆ ಚೀನಾ ಫಸ್ಟ್ ರಿಯಾಕ್ಷನ್ ಕೂಡ ಕೊಡ್ತಾ ಇರುವಂಥದ್ದು. ಚೀನಾ ರಾಯಭಾರಿ ಕಚೇರಿಯಿಂದ ಸಂದೇಶ ಕೂಡ ಈಗ ಭಾರತಕ್ಕೆ ರವಾನೆ ಆಗ್ತಾ ಇರುವಂಥದ್ದು. ಭಾರತಕ್ಕೆ ಬಂದಂಗೆ ಪಾಕಿಸ್ತಾನಕ್ಕೂ ಹೋಗುತ್ತೆ. ಸೊ ಅಲ್ಲಿ ಚೀನಾ ರಾಯಭಾರಿ ಕಚೇರಿಯಿಂದ ಸಂದೇಶ ಅಂತ ಏನಂದ್ರೆ, ಈ ಶಾಂತಿ ಕಾಪಾಡಿಕೊಳ್ಳಿ ಎನ್ನುವಂಥ ಸಂದೇಶವನ್ನ ಈಗ ಚೀನಾ ರವಾನೆ ಮಾಡ್ತಾ ಇರುವಂಥದ್ದು. ಶಾಂತಿ ಕದಡದ್ದು ಯಾರಂತ ಫಸ್ಟ್ ಪ್ರಶ್ನೆ ಮಾಡ್ಬೇಕಲ್ವಾ ಪಾಕಿಸ್ತಾನಕ್ಕೆ?
ಈಗ ಶಾಂತಿ ಕದಡದ್ದು ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಶಾಂತಿ ಯಾಕೆ ಕದಡುವಂತ ಪ್ರಯತ್ನ ಮಾಡಿದ್ರು ಪಾಕಿಸ್ತಾನ? ನಾವಾಗೆ ಏನಾದರೂ ಕಾಲ್ಕೆ ಎದುರ್ಕೊಂಡು ಹೋಗಿದ್ವಾ, ಪಾಕಿಸ್ತಾನಕ್ಕೆ ಹೊಡೆದಾಕುವಂತ ಪ್ರಯತ್ನ ಮಾಡಿದ್ವಾ, ಅಥವಾ ಭಯೋತ್ಪಾದಕರನ್ನ ಹುಟ್ಟುಹಾಕಿ ಪ್ರೊಡ್ಯೂಸ್ ಮಾಡಿ ಬೇರೆ ಬೇರೆ ದೇಶಗಳಿಗೆ ಹೋಗ್ಕೊಂಡು ಹೊಡೆಯುವಂತ ಪ್ರಯತ್ನ ಮಾಡ್ತಾ ಇರೋದು ಯಾರು? ಪಾಕಿಸ್ತಾನ. ಅಂತ ಹಲ್ಕಟ್ ಪಾಕಿಸ್ತಾನಕ್ಕೆ ಹೋಗ್ಕೊಂಡು ಚೀನಾ ಸಪೋರ್ಟ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇಂಥ ಚೀನಾ ಈಗ ನಮಗೆ ಸಂದೇಶ ಕೊಡುತ್ತೆ ಅಂತ ಹೇಳಿದ್ರೆ ನೀವು ಯಾವ ರೀತಿಯಾಗಿ ಇದನ್ನ ಒಪ್ಕೊಳ್ಳೋಕೆ ಸಾಧ್ಯನಾ? ನಾ ಇದು ಪ್ರಶ್ನೆಯನ್ನ PV ಹರಿ ಅವರಿಗೆ ಕೇಳಬೇಕಾಗತ್ತೆ. ಸರ್, ಅಲ್ಲ, ಈ ಭಯೋತ್ಪಾದಕರಿಗೆ ಹೋಯ್ಕೊಂಡು ಸಪೋರ್ಟ್ ಮಾಡ್ತಾ ಇರುವಂತ ಚೀನಾ ಜೊತೆಗೆ ಇಂಥ ಚೀನಾ ಸಂದೇಶ ಕೊಡುತ್ತೆ, ಇದು ಎಷ್ಟರ ಮಟ್ಟಿಗೆ ಈ ಸಂದೇಶ ಅಂತ ಇದು?
ಇದು ಈ ನಾವು ಬರೀ ಸಂದೇಶ ಅನ್ನುವ ಒಂದು ಅರ್ಥಕ್ಕೆ ತಗೋಬೇಕಾಗಿದೆ ಹೊರತು ಅದು ಕಾರ್ಯರೂಪಕ್ಕೆ ಯಾವುದು ತಗೊಳ್ಳೋಂಗಿಲ್ಲ.
ಹ್ಮ್ ಹ್ಮ್
ಯಾಕೆಂತ ಹೇಳಿದರೆ ನಮ್ಮ ಜನಗಳನ್ನು ಉಗ್ರವಾದಿಗಳು ಜಗದಲ್ಲಿ ಅದು ಅಕ್ಷರಧಾಮ ದೇವಸ್ಥಾನಗಳಿರಲಿ, ಅಮರನಾಥ್ ಯಾತ್ರೆಗಳ ಮೇಲೆ ಆಗಲಿ, ಅಮಾಯಕ ಹಿಂದೂ ಟೂರಿಸ್ಟ್ಗಳು ಆಗಲಿ, ಎಲ್ಲ ಇವರ ಪಾಪ ಕರ್ಮಗಳನ್ನು ನಾವೇ ಸಾರ್ಟ್ ಔಟ್ ಮಾಡಬೇಕೇ ಹೊರತು ನಾವು ಆ ಸಮಯದಲ್ಲಿ ಎಲ್ಲಿದ್ದರು ಇವರೆಲ್ಲ ನಮಗೆ ಮನವಿ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆ ಸಮಯದಲ್ಲಿ ಉಗ್ರಗಾಮಿಗಳನ್ನು ಒಡೆದೋಡಿಸ್ಲಿಕ್ಕೆ ಅವರು ಹೆಲ್ಪ್ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಈಗ ನಮ್ಮ ದೇಶದ ಪರಿಸ್ಥಿತಿ ಹಾಗೆ ಕಾಶ್ಮೀರವನ್ನು ಇಷ್ಟು ಅಶಾಂತಿಗೆ ತರಬೇಕಾದ್ರೆ ಅವರನ್ನು ನಾವು ಶಿಕ್ಷೆ ಕೊಡೋದು, ಅದನ್ನು ನಿರ್ಮೂಲನೆ ಮಾಡೋದು ನಮ್ಮ ಕರ್ತವ್ಯ.
ಹ್ಮ್ ಹ್ಮ್
ಇಟ್ಸ್ ನಮ್ಮ ಸಾರ್ವಭೌಮತ್ವಕ್ಕೆ ಒಂದು ಸವಾಲಾಗಿ ಇರುವಂಥ ಪರಿಸ್ಥಿತಿಗೆ ನಾವು ಬಂದಿದ್ದಾಗ ನಾವು ಯಾಕೆ ಈ ಮನವಿಗಳನ್ನೆಲ್ಲ ಪುರಸ್ಕರಿಸೋದು? ಈ ಮನವಿ ಪುರಸ್ಕರಿಸೋಣ ಆಮೇಲೆ, ಈಗ ಮೊದಲಿಗೆ ಅವರನ್ನ ಇರೋ ಜಾಗದಲ್ಲಿ ಇಡೋಣ ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್
ಅದು
ಇನ್ನೊಂದು ಸರ್, ಬಹಳ ಪ್ರಮುಖವಾಗಿ ಈಗ ನಮ್ಮ ಒಳಗೆ ಒಂದಿಷ್ಟನ್ನ ಹಿತಶತ್ರುಗಳಿದ್ದಾರೆ. ಬಹಳ ಪ್ರಮುಖವಾಗಿ ಮೊನ್ನೆ ಒಂದು 2-3 ಕೇಸ್ ದಾಖಲಾಯಿತು, ಮಂಡ್ಯ, ವಿಜಯಪುರ, ಬೆಳ್ತಂಗಡಿ, ನಿಟ್ಟೆಯಲ್ಲೆಲ್ಲ. ಯಾವ ರೀತಿಯ ಅಂತ ಹೇಳಿದ್ರೆ ಸುಮ್ಮನೆ ಪಾಕಿಸ್ತಾನ ಪರ ಜಿಂದಾಬಾದ್ ಅನ್ನೋದು, ಅಲ್ಲಿಂದ ಪೋಸ್ಟ್ ಹಾಕೋದು, ಈ ಥರ ಎಲ್ಲ ಒಂಥರ ವೈರುಧ್ಯವನ್ನು ಬೆಳುವಂಥ ನಿಟ್ಟಿನಲ್ಲಿ ಸಾಕಷ್ಟು ಇಲ್ಲೇ ಒಳೊಳಗೆ ಇವರೇ ಜಗಳ ಮಾಡ್ಕೊಳ್ಳಿ ಈ ಥರ ಪೋಸ್ಟು, ಇಲ್ಲಿಂದ ಅನ್ನ ತಿನ್ನೋದು, ಇಲ್ಲಿಂದ ನೀರು ಕುಡಿಯೋದು, ಅವರಿಗೆ ಸಪೋರ್ಟ್ ಮಾತ್ರ ಪಾಕಿಸ್ತಾನಕ್ಕೆ. ಅಂಥವ್ರಿಗೆ ಏನು ಹೇಳ್ತೀರಾ ಸರ್?
ಇವರೆಲ್ಲ ಪೇರೋಲಲ್ಲಿ ಇರ್ತಾರೆ, ಪಾಕಿಸ್ತಾನದ ISI ಪೇರೋಲಲ್ಲಿ.
ಹ್ಮ್ ಹ್ಮ್
ಈಗ ಇವರಿಗೂ ರಾಮೇಶ್ವರಂ ಪಾಕಿಸ್ತಾನ ಎಲ್ಲಿದೆ, ರಾಮೇಶ್ವರಂ ಕೆಫೆ ಎಲ್ಲಿದೆ, ಇಲ್ಲ ಮಂಗಳೂರಲ್ಲಿ ಕುಕ್ಕರ್ ಬ್ಲಾಸ್ಟ್ ಎಲ್ಲಿ ಆಗಿದ್ದಕ್ಕೂ ಇದಕ್ಕೂ ಇವರೆಲ್ಲ ದೇಶದ್ರೋಹಿಗಳನ್ನು ಪಾಕಿಸ್ತಾನ ಹೈರ್ ಮಾಡಿರೋದು.
ಹ್ಮ್ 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 ಅಲ್ಲ, ಈಗ ಒಂದು ಒಳ್ಳೆ ಆಪ್ಷನ್ಸ್ ಇದೆ ಇಂಥವ್ರಿಗೆಲ್ಲ ಡೈರೆಕ್ಟ್ ಪಾಕಿಸ್ತಾನಕ್ಕೆ ಹೋಗೋಕೆ, ಒಂದೊಳ್ಳೆ ಸುವರ್ಣಾವಕಾಶ, ಹೋಗ್ಬಿಡ್ಬೋದು, ಸೆಟ್ಲ್ ಆಗ್ಬಿಡ್ಬೋದು.
ಅಲ್ಲಿ 1 ಲೀಟ್ರ್ ಹಾಲಿಗೆ 200 ರೂಪಾಯಿ, 200, ಅಕ್ಕಿ 500 ರೂಪಾಯಿ ಕೆಜಿ.
ಹ್ಮ್
ಅಲ್ಲಿ ಬಿಟ್ಟಿ ಭಾಗ್ಯ ಇಲ್ಲ ಅಲ್ಲಿ.
ಹ್ಮ್
ಎಲ್ಲಿ? ಪಾಕಿಸ್ತಾನದಲ್ಲಿ ತಿನ್ನಲಿಕ್ಕೆ ಅನ್ನ ಗತಿ ಇಲ್ಲ, ಹೋಗ್ಬೇಕಲ್ಲಿ ಅವ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅದು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಇವರು ಎಲ್ಲೋ ಧರ್ಮ, ರಾಜಕೀಯ ಎಲ್ಲ ಮಿಕ್ಸ್ ಮಾಡಿಕೊಂಡಿದ್ದಾರೆ.
ಹ್ಮ್ ಹ್ಮ್
ಈಗ ನಮ್ಮನ್ನು ಕೆಲವು ಟೈಮಲ್ಲಿ ಬರೀ ಮೋದಿಯನ್ನು ಕ್ರಿಟಿಸೈಸ್ ಮಾಡೋದೇ ಒಂದು ಕೆಲಸ, ಕೆಲವರಿಗೆ ಡೆವಲಪ್ಮೆಂಟ್ ಮಾಡೋದೇ ಕೆಲಸ.
ಹ್ಮ್ ಹ್ಮ್ ಹ್ಮ್
ರಾಷ್ಟ್ರ ಒಂದು ಅಂತ ಒಂದು ಮನೋಭಾವನೆ ಎಲ್ಲಿವರೆಗೆ ಬರೋದಿಲ್ಲ.
ಹ್ಮ್
ಇಂಥವ್ರು ಇರ್ತಾರೆ ಇಲ್ಲಿ.
ಹ್ಮ್
ಇದನ್ನು ಕನ್ಸರ್ನ್ಡ್ ಪೊಲೀಸ್ನವರು ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗಲೇ ಒಳಗೆ ಇಡಬೇಕು ಅವರಿಗೆ.
ಹ್ಮ್
ಅವರು ನಮ್ಮ ಹಿತಶತ್ರುಗಳು. ಇಲ್ಲಿವರೆಗೆ ನಮ್ಮ ಎಷ್ಟು ಸೈನಿಕರನ್ನು ಅವರು ನಾವು ಬಲಿ ತರಬೇಕಾಗ.
ಓಕೆ ಸರ್, ಮತ್ತೆ ಮಾತಾಡ್ತೀನಿ. ಇಲ್ಲೊಂದು ಬ್ರೇಕಿಂಗ್ ಅಪ್ಡೇಟ್ ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಜೊತೆಗೆ ಈಗಾಗಲೇ ಗಮನಿಸ್ತಾ ಇದ್ವಿ, ಜೈಶಂಕರ್ಗೆ ಸೌದಿ ವಿದೇಶಾಂಗ ಸಚಿವರು ಕೂಡ ಕರೆ ಮಾಡ್ತಾ ಇದ್ದಾರೆ. ಸೌದಿ ಅರೇಬಿಯಾದಿಂದಲೂ ಕೂಡ ಶಾಂತಿಗಾಗಿ ಮನವಿ, ಯುದ್ಧದ ಮಾರ್ಗ ಬೇಡ ಅಂತ ಫೋನ್ ಕಾಲ್ ಮಾಡಿದ್ದಾರೆ ಸೌದಿಯ ವಿದೇಶಾಂಗ ಸಚಿವರು. ಸೌದಿ ಸಚಿವರಿಗೆ ಪರಿಸ್ಥಿತಿ ವಿವರವನ್ನ ಕೊಟ್ಟಿದ್ದಾರೆ ಭಾರತೀಯ ವಿದೇಶಾಂಗ ಸಚಿವರು. ಸೊ ಯಾವ ರೀತಿ ಆಯಿತು, ಯಾರು ಫಸ್ಟ್ ದಾಳಿ ಮಾಡಿದ್ರು, ಅದು ಕೂಡ ಯಾರೇನು ಪಾಕಿಸ್ತಾನ ಸೈನಿಕರು ಬಂದು ದಾಳಿ ಮಾಡಿದ್ರಾ, ಪಾಕಿಸ್ತಾನದ ಉಗ್ರಗಾಮಿಗಳು ಬಂದು ದಾಳಿ ಮಾಡಿರುವಂಥದ್ದು, ಅದೇನು ಹೊರದೇಶದವ್ರೇನೋ ಪಾಕಿಸ್ತಾನಕ್ಕೆ ಬಂದು ಪಾಕಿಸ್ತಾನದಿಂದ ಏನು ಬಂದ್ಕೊಂಡು ಇಂಡಿಯಾ ಮೇಲೆ ದಾಳಿ ಮಾಡಿದ್ರೆ ಇಲ್ಲ, ಪಾಕಿಸ್ತಾನನ್ನೇ ಪ್ರೊಡ್ಯೂಸ್ ಮಾಡಿರುವಂಥದ್ದು, ಪಾಕಿಸ್ತಾನನೇ ಉತ್ಪಾದನೆ ಮಾಡಿರುವಂಥದ್ದು, ಪಾಕಿಸ್ತಾನವನ್ನು ಸಪೋರ್ಟ್ ಮಾಡ್ತಾ ಇರುವಂಥದ್ದು. ಅಲ್ಲಿ ಮಿಲ್ಟ್ರಿಗಿಂತ ಜಾಸ್ತಿ ಇರುವಂಥದ್ದೇ ಇಲ್ಲಿ ಭಯೋತ್ಪಾದಕರು. ಆ ಮಿಲ್ಟ್ರಿನೂ ಕೂಡ ಭಯೋತ್ಪಾದಕನೇ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಲ್ಲಿ ಮಾಜಿ ಕಮಾಂಡರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ. ಪುಲ್ವಾಮಾ ದಾಳಿ ಸಂದರ್ಭದಲ್ಲೂ ಅಷ್ಟೇ, ಮೊನ್ನೆ ನಡೆದಿರುವಂತಹ ಈ ಪೆಹಲ್ಗಾಮ್ ದಾಳಿ ಸಂದರ್ಭದಲ್ಲೂ ಅಷ್ಟೇ, ಅದರಲ್ಲೊಬ್ಬ ಮಾಜಿ ಕಮಾಂಡರ್ ಕೂಡ ಇದ್ದಾನೆ. ಸರಿ, ಇಂಥರಿಗೆಲ್ಲ ಸಪೋರ್ಟ್ ಮಾಡ್ತಾ ಇರುವಂಥದ್ದು ಪಾಕಿಸ್ತಾನ ಎಷ್ಟು ಮಟ್ಟಿಗೆ ಸರಿ ಅಂತ. ಅದರಲ್ಲೂ ಕೂಡ ದಾವೂದ್ ಇಬ್ರಾಹಿಂ ಕೂಡ ಪಾಕಿಸ್ತಾನದಲ್ಲಿದ್ದಾನೆ, ಅಜಾರು, ಹಫೀದ್ ಸಯೀದು ಇಂಥವ್ರನ್ನೆಲ್ಲ ಸಾಕೊಂಡು ಇಂಥವ್ರಿಗೆಲ್ಲ ಝಡ್ ಸೆಕ್ಯೂರಿಟಿ ಕೊಡ್ತಾ ಇದೆ ಅಂತ ಹೇಳಿದ್ರೆ ಪಾಪಿ ಪಾಕಿಸ್ತಾನ, ಇಂಥವ್ರು ಮುಂದೆ ಬಿಟ್ಕೊಂಡು ತನ್ನ ಬೆಳೆಯನ್ನು ಬೆಳೆಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ಪಾಕಿಸ್ತಾನ. ಜೊತೆಗೆ ಈಗಾಗಲೇ ಸೌದಿ ಅರೇಬಿಯಾದ ವಿದೇಶಾಂಗ ಸಚಿವರು ಕೂಡ ಕರೆ ಮಾಡಿದ್ದಾರೆ. ಸರ್, ಈಗಾಗಲೇ ನಮಗೆ ಮುಸ್ಲಿಂ ರಾಷ್ಟ್ರಗಳು ಕೂಡ ಸಾಕಷ್ಟು ಸಪೋರ್ಟನ್ನು ಮಾಡ್ತಾ ಇರುವಂಥದ್ದು, ಜೊತೆಗೆ ಶಾಂತಿಯನ್ನು ಕಾಪಾಡಿ ಅಂತ ಹೇಳ್ತಾ ಇದೆ. ಕೆಲವೊಂದು ಕಡೆ ಪಾಕಿಸ್ತಾನದ ವಿರುದ್ಧ ಹೇಗೆ ಇನ್ ಕೇಸ್ ಏನಾದರೂ ಭಾರತ ಒಂದೇ ಸತಿ ಯುದ್ಧ ಮಾಡಿಬಿಟ್ರೆ ಪಾಕಿಸ್ತಾನ ಉಡೀಸಾಗುವಂಥ ಚಾನ್ಸಸ್ ಇರುವಂಥದ್ದು, ಕಂಪ್ಲೀಟ್ ಆಗಿ ಉಡೀಸ್ ಆಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆ ಅಂತ ಹೇಳ್ಕೊಂಡು ಈಗ ಹೇಳ್ತಿದ್ದಾರೆ. ಆದ್ರೆ ಯಾರೊಬ್ರು ಕೂಡ ಇಲ್ಲಿ ಪಾಕಿಸ್ತಾನ ಇಂತಹ ಒಂದು ಕೀಳ್ಮಟ್ಟದ ಒಂದು ಕೆಲಸ ಮಾಡ್ತಾ ಇದೆ, ಭಯೋತ್ಪಾದಕರನ್ನ ಸಪೋರ್ಟ್ ಮಾಡ್ತಾ ಇದೆ, ಅವ್ರನ್ನ ಸಾಕಿ ಚೂ ಬಿಡ್ತಾ ಇದೆ, ಅದ್ರ ಬಗ್ಗೆ ಯಾರು ಧ್ವನಿ ಎತ್ತುತ್ತಿಲ್ಲ ಯಾಕೆ ಅಂತ.
ಹೌದು, ಇದು ಯಾಕೆ ಅಂತ ಹೇಳಿದರೆ ಈಗ ನಾನು ಹೇಳ್ದಾಗೆ ಈ ಸಮಸ್ಯೆ ನಮಗೆ ಆಗಿರೋದ್ರಿಂದ ನಾವೇ ಇದನ್ನು ಸಾರ್ಟ್ ಔಟ್ ಮಾಡಬೇಕು. ಎಲ್ಲಿವರೆಗೆ ನಾನು ಮುಂಚೆ ಹೇಳ್ತೇನೆ.
ಸರ್, ಇನ್ನೊಂದು ಅಪ್ಡೇಟ್ಸ್ ಬರ್ತಾ ಇದೆ, ಮಾತಾಡ್ತೀನಿ ನಾನು ನಿಮ್ಮನ್ನ.
ಹಾಂ.
ಜೊತೆಗೆ ಈಗಾಗಲೇ ನೋಡ್ತಾ ಇದ್ವಿ, ಪಾಕ್ನ ಹವಾಮಾನ ತಿಳಿಸುವ ರಡಾರ್ ಈಗ ಉಡೀಸಾಗಿದೆ. ಇನ್ಮುಂದೆ ಪಾಕ್ ಯುದ್ಧ ವಿಮಾನಗಳ ಹಾರಾಟ ಕಷ್ಟ ಸಾಧ್ಯ. ಯಾಕಂತ ಹೇಳಿದ್ರೆ ಹವಾಮಾನ ಸೂಚನೆ ಕೊಡುವಂತ ರಡಾರ್ ಕಂಪ್ಲೀಟ್ ಆಗಿ ಉಡೀಸಾಗಿ ಹೋಗಿದೆ. ಪಾಕ್ ಹವಾಮಾನ ತಿಳಿಸುವಂತ ರಡಾರ್ ಇದು. ಭಾರತೀಯ ಸೇನೆ ಅದನ್ನ ಉಡೀಸ್ ಮಾಡಿದೆ. ಇನ್ಮುಂದೆ ಪಾಕ್ ಯುದ್ಧ ವಿಮಾನಗಳ ಹಾರಾಟ ಈಗ ಸ್ಥಗಿತ. ಯಾಕಂತ ಹೇಳಿದ್ರೆ ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ ಅವರಿಗೆ. ರಡಾರ್ ಮುಖಾಂತರ ಎಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇರುವಂತದ್ದು. ಅಂತ ಇನ್ಫಾರ್ಮೇಶನ್ ಸಿಗ್ತಾ ಇರುವಂತ ಈ ರಡಾರ್ನೇ ಈಗ ಭಾರತೀಯ ಸೇನೆ ಉಡೀಸ್ ಮಾಡಿ ಹಾಕಿದೆ. ನೋಡಿ, ಪಾಕಿಸ್ತಾನಕ್ಕೆ ಇನ್ನು ಮುಂದೆ ಅಲ್ಲಿ ಒಳೊಳಗೆ ತಿರ್ಗೋಕೆ ಈ ಇದರಲ್ವಾ ಉಗ್ರಗಾಮಿಗಳು ಒಳೊಳಗೆ ತಿರ್ಗೋಕಂತ ಹೇಳ್ಕೊಂಡು ವಿಮಾನಗಳನ್ನು ಯೂಸ್ ಮಾಡೋಕೆ ಅದಕ್ಕೂ ಕೂಡ ಈಗ ಕಷ್ಟ ಸಾಧ್ಯ. ಯಾಕಂತ ಹೇಳಿದ್ರೆ ರಡಾರನ್ನೇ ಕೂಡ ಈಗ ಹೊಡೆದಾಕ್ಬಿಟ್ಟಿದೆ ಅಂತ ಮಾಹಿತಿ ಸಿಗ್ತಾ ಇರುವಂಥದ್ದು. ಪಾಕ್ನ ಹವಾಮಾನ ತಿಳಿಸುವಂತ ರಡಾರ್ ಇದು ಉಡೀಸಾಗಿ ಹೋಗಿದೆ.
ಸರ್, ಈಗಾಗಲೇ ಈಗ ರಡಾರ್ ಕೂಡ ಉಡೀಸಾಗಿ ಹೋಗಿದೆ, ಜೊತೆಗೆ ಈಗಾಗಲೇ ಅಲ್ಲಿ ತಿರುಗೋಕ್ಕೂ ಕೂಡ ಕಷ್ಟ ಆಗ್ತೆ ಅಂತ ಗೊತ್ತಾಗ್ತಾ ಇರುವಂಥದ್ದು.
ಈಗ ಇದು ಹವಾಮಾನ ರ್ಯಾಡರ್ ಅಂತ ಹೇಳಿದರೆ ಬಹುಶಃ ಹವಾಮಾನದ ರ್ಯಾಡರ್ ಬಗ್ಗೆ ನಾನು ಹೇಳ್ತೇನೆ. ಈ ಹವಾಮಾನ ಅಂತ ಹೇಳಿದ್ರೆ ಮೆಟ್ರಾಲಜಿಕಲ್ ಕಂಡೀಷನ್ಸ್ ಹೇಳುವಂಥ ಒಂದು ರ್ಯಾಡರ್ ಅದು. ಅದು ಯಾಕೆ ಬೇಕು ಅಂತ ಹೇಳಿದರೆ, ಈಗ ನಮ್ಮದು ಮಿಸೈಲ್ ಫೈರಿಂಗ್ ಆಗಲಿ, ನಮ್ಮ ಯಾವುದೇ ಒಂದು ಆರ್ಟ್ಲರಿ ಗನ್ ಫೈರಿಂಗ್ ಆಗಲಿ, ಹವಾಮಾನದ ಮೇಲೆ ಡಿಪೆಂಡ್ ಆಗಿರ್ತದೆ. ಸೊ ಮೆಟ್ ಕಂಡೀಷನ್ಸ್ ಬಗ್ಗೆ, ಮೆಟ್ರಾಲಜಿಕಲ್ ಕಂಡೀಷನ್ ಬಗ್ಗೆ ಇರುವ ರ್ಯಾಡಾರ್ಗಳು ಬಹಳ ಮುಖ್ಯ ಅವರ ಫೈರಿಂಗಿಗೆ. ಸೊ ಇದೆಲ್ಲ ಮಿಲಿಟ್ರಿ ವಾರ್ ಮೆಷಿನರೀಸ್ಗಳು ಇವೆಲ್ಲ. ಆಮೇಲೆ ಮೇಲಿಂದ ಇವರ ಏರೋಪ್ಲೇನ್ಗಳಿಗೆ, ಫ್ಲೈಟ್ಸ್ ಸೇಫ್ಟಿಗೆ, ಫ್ಲೈಟ್ಸ್ಗೆ ಡೈಲಿ ಬೇಕು ಹವಾಮಾನ ಬೇಕು. ಎಷ್ಟು ವಿಂಡ್ ಸ್ಪೀಡ್ ಎಷ್ಟಿದೆ, ವೆಲಾಸಿಟಿ ಎಷ್ಟಿದೆ, ಅದ್ರದ್ದು ಯಾವ್ಯಾವ ರೀತಿ ಇದೆ, ಹವಾಮಾನ ರೈನ್ ಆಗ್ತಿದೆಯಾ, ಈ ಮಳೆ ಆಗ್ತಿದೆಯಾ, ಅದಾಗ್ತಿದೆಯಾ, ಎಲ್ಲ ಒಂದು ಒಂದು 10-20 ಲಿಸ್ಟ್ ಇದೆ ಹವಾಮಾನದಲ್ಲಿ. ಅದೆಲ್ಲ ಫೈಟರ್ ಜೆಟ್ಸ್ಗಳಿಗೆ, ಈವನ್ ನಾರ್ಮಲ್ ಏರೋಪ್ಲೇನ್ಗಳಿಗೆ ಬೇಕು ಹವಾಮಾನ ಹೇಗಿದೆ ಅಂತೇಳಿ. ಸೊ ಅದನ್ನು ಆ ರ್ಯಾಡರ್ನ
ಇನ್ನೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಸಂಜೆ 5:30ಕ್ಕೆ ಮತ್ತೊಮ್ಮೆ ಜಂಟಿ ಪ್ರೆಸ್ ಮೀಟ್ ಅನ್ನ ಕರೆಯಲಾಗಿದೆ. ಇಂದು ಮತ್ತೊಮ್ಮೆ ವಿದೇಶಾಂಗ ಹಾಗೆ ರಕ್ಷಣಾ ಇಲಾಖೆ ಸುದ್ದಿಗೋಷ್ಠಿಯನ್ನ ನಡೆಸಿರುವಂತದ್ದು. ಜೊತೆಗೆ ಈಗಾಗಲೇ ಸಾಕಷ್ಟು ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. Operation sindoor ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಸಂಜೆ